ಅರ್ಜುನ ನಗರದಲ್ಲೊಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಬೆಳಗ್ಗೆಯಿಂದ ಸಂಜೆ ತನಕ ಅವನ ಬದುಕು ಕೇವಲ ವೇಗ. ಸಂಜೆ ಮನೆಗೆ ಹೋದಾಗ ಅಮ್ಮ ಪ್ರೀತಿಯಿಂದ ಅಡುಗೆ ಮಾಡಿ ಖಾದ್ಯಗಳನ್ನು ತಟ್ಟೆಗೆ ಹಾಕುತ್ತಿದ್ದರು. ಆಕೆಯ ಮಾತುಗಳಲ್ಲಿ ಬೆಚ್ಚಗಿನ ಮಮತೆ ಹರಿದುಕೊಳ್ಳುತ್ತಿತ್ತು. ಅಪ್ಪ ಆದರೆ ಅಪ್ಪ ಯಾವಾಗಲೂ ಮೌನ. ಅವರು ಊಟ ಮಾಡುವಾಗ, ಟಿವಿ ನೋಡುವಾಗ, ಪತ್ರಿಕೆ ಓದುವಾಗ ಮಾತುಗಳು ತುಂಬಾ ಕಡಿಮೆ. ಅರ್ಜುನ ಮನಸ್ಸಿಗೆ ಹಲವು ಬಾರಿ ಪ್ರಶ್ನೆ ಮೂಡುತ್ತಿತ್ತು. ಅಮ್ಮ ನನ್ನ ಜೊತೆ ಹೆಚ್ಚು ಮಾತನಾಡುತ್ತಾರೆ, ನಗುತ್ತಾರೆ. ಆದರೆ ಅಪ್ಪ ಯಾವತ್ತೂ ಹೀಗೆ ಮೌನವಾಗಿರುವುದು ಏಕೆ? ಅವರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲವೇ? ಒಮ್ಮೆ ಸ್ನೇಹಿತನ ಮನೆಗೆ ಹೋದಾಗ ಅಲ್ಲಿ ಅಪ್ಪ ಮಗ ಇಬ್ಬರೂ ಹಾಸ್ಯವಾಗಿ ಮಾತನಾಡುತ್ತಿರುವುದನ್ನು ನೋಡಿ ಅರ್ಜುನ ಒಳಗಿನಿಂದ ಸ್ವಲ್ಪ ಬೇಸರಗೊಂಡ. ನನ್ನ ಅಪ್ಪನೂ ಹೀಗೆ ಇದ್ದರೆ ಎಷ್ಟು ಚೆನ್ನಾಗಿತ್ತು ಎಂದುಕೊಂಡ. ಹುಟ್ಟುಹಬ್ಬದಂದು ಅಮ್ಮ ಒಂದು ದೊಡ್ಡ ಶರ್ಟ್, ಹೊಸ ಬೂಟು ಕೊಟ್ಟರು. ಸ್ನೇಹಿತರು ಗಿಫ್ಟ್ಗಳೊಂದಿಗೆ ಮನೆಗೆ ಬಂದರು. ಅಪ್ಪ ಮಾತ್ರ ಮೌನವಾಗಿ ಒಂದು ಸರಳ ಪೆನ್ ಕೊಟ್ಟು ಹೇಳಿದರು, "ಮಗ, ಬರೆಯುವುದನ್ನು ಮರೆಯಬೇಡ." ಅರ್ಜುನ ಆ ಕ್ಷಣ ತಲೆಯಾಡಿಸಿ ನಗು ಮಾಡಿದರೂ ಒಳಗೆ ಅಸಮಾಧಾನದಿಂದ ಯೋಚಿಸಿದ. ಇಷ್ಟು ದೊಡ್ಡ ದಿನ, ಅಪ್ಪ ಕೇವಲ ಪೆನ್ ಕೊಡಬೇಕೇ? ಅಮ್ಮನಂತೂ ನೂರಾರು ವಿಷಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಅಪ್ಪ ಏನು? ಅವನ ಹೃದಯದಲ್ಲಿ ಅಪ್ಪನಿಗೆ ವಿರಕ್ತಿಯ ಅಲೆಗಳು ನಿಧಾನವಾಗಿ ತೋಡಿಕೊಳ್ಳಲು ಪ್ರಾರಂಭಿಸಿದವು. ಅರ್ಜುನ ತನ್ನ ಬದುಕನ್ನು ತನ್ನ ಕನಸುಗಳಂತೆ ಕಟ್ಟಿಕೊಂಡಿದ್ದ. ಮೆಟ್ರೋ ನಗರದಲ್ಲಿ ದಿನವೂ ಬೆಳಗ್ಗೆ ಅಲಾರಂ, ತುರ್ತು ಕಾಫಿ, ಆಫೀಸ್ ಬಸ್ ಹಿಡಿಯುವುದು, ಸಭೆಗಳು, ಕಂಪ್ಯೂಟರ್ ಸ್ಕ್ರೀನ್ ಮುಂದೆ ಗಂಟೆಗಟ್ಟಲೆ ಕೆಲಸ ಹೀಗೆ ಅವನ ಜೀವನ ಓಡುತ್ತಲೇ ಇತ್ತು. ಆದರೆ ಪ್ರತಿಯೊಂದು ರಾತ್ರಿ ಮನೆಗೆ ಹಿಂತಿರುಗುವಾಗ ಅವನ ಮನಸ್ಸು ಒಂದೇ ಪ್ರಶ್ನೆಯಿಂದ ಕಾಡುತ್ತಿತ್ತು. ನನ್ನ ಅಪ್ಪ ನನ್ನ ಜೊತೆ ಯಾಕೆ ಮಾತನಾಡುವುದಿಲ್ಲ? ಮನೆಗೆ ಬಂದಾಗ ಅಮ್ಮ ಅಡುಗೆಮನೆಯಲ್ಲಿ ಬ್ಯುಸಿ ಇದ್ದರೂ ಪ್ರತಿಯೊಂದು ಮಾತನ್ನು ಅವನಿಗೆ ಕೇಳುತ್ತಿದ್ದರು. ಇವತ್ತಿನ ದಿನ ಹೇಗಿತ್ತು? ಊಟ ಮಾಡ್ತೀಯಾ? ಆದರೆ ಹಾಲ್ನಲ್ಲಿ ಪತ್ರಿಕೆ ಹಿಡಿದುಕೊಂಡು ಕುಳಿತಿದ್ದ ಅಪ್ಪನ ದೃಷ್ಟಿ ಅವನ ಮೇಲೆ ಬೀಳುತ್ತಿದ್ದರೂ ಮಾತುಗಳು ಬಂದಿರಲಿಲ್ಲ. ಅರ್ಜುನ ಮನಸ್ಸು ಗಾಬರಿಯಾಗುತ್ತಿತ್ತು. ಅವನು ಅಪ್ಪನನ್ನು ಅಷ್ಟು ಪ್ರೀತಿಸುತ್ತಿದ್ದರೂ ಅಪ್ಪ ತನ್ನ ಹೃದಯದ ಮಾತು ಹಂಚಿಕೊಳ್ಳದಿರುವುದು ಅವನಿಗೆ ನೋವಾಗುತ್ತಿತ್ತು. ಕಾಲಕಾಲಕ್ಕೆ ಅವನು ಯೋಚಿಸುತ್ತಿದ್ದ.
ಅಪ್ಪ ನನ್ನ ಬಗ್ಗೆ ಹೆಮ್ಮೆ ಪಡುವುದೇ ಇಲ್ಲವೇ? ಅಥವಾ ನನ್ನ ಯಶಸ್ಸು ಅವರಿಗೆ ಅಷ್ಟು ಮುಖ್ಯವಲ್ಲವೇ? ಒಮ್ಮೆ ಸಂಜೆ ಊಟದ ಮೇಜಿನಲ್ಲಿದ್ದಾಗ ಅಮ್ಮ ಹಾಸ್ಯವಾಗಿ ಹೇಳಿದರು, "ಅರ್ಜುನ, ನಿನ್ನ ಪ್ರಮೋಷನ್ ಬಗ್ಗೆ ಎಲ್ಲರೂ ಎಲ್ಲರಿಗೂ ತಿಳಿಸಿ ತಿಳಿಸಿಲ್ಲವೇ? ಎಷ್ಟು ದೊಡ್ಡ ಸಾಧನೆ!" ಅಪ್ಪ ಆ ಮಾತಿಗೆ ಕೇವಲ ನಗುವಿನ ಬೆರಳನ್ನು ತುಟಿಗಳಲ್ಲಿ ತೋರಿಸಿದರು. ಅರ್ಜುನ ಅದನ್ನು ನೋಡಿ ಮನಸ್ಸಿನಲ್ಲಿ ಇನ್ನಷ್ಟು ಬೇಸರಗೊಂಡ. ಅಪ್ಪನಿಗೆ ನನ್ನ ಸಂತೋಷಕ್ಕೂ ಸಂಬಂಧವಿಲ್ಲ ಅನಿಸು ಅನಿಸುತ್ತಿದೆ. ಯಾವತ್ತೂ ಕೇವಲ ಮೌನ. ಅವನು ತನ್ನೊಳಗೆ ತಾನೇ ಕೋಪಗೊಂಡ. ಅಪ್ಪನ ಕಡೆ ಅವನು ಚಳಿಯ ನೋಟದಿಂದ ನೋಡುತ್ತಿದ್ದರೂ ಅಪ್ಪನು ತನ್ನ ಮೌನವನ್ನು ಬಿಟ್ಟು ಯಾವುದೂ ಹೇಳಲಿಲ್ಲ. ಒಮ್ಮೆ ಅವನು ಅವನು ಸ್ನೇಹಿ ತನ್ನ ಸ್ನೇಹಿತ ಶಶಾಂಕ್ ಮನೆಗೆ ಹೋಗಿದ್ದ. ಅಲ್ಲಿ ಅವನು ಕಂಡ ದೃಶ್ಯ ಅವನ ಹೃದಯಕ್ಕೆ ತಟ್ಟಿತು. ಶಶಾಂಕ್ನ ಅಪ್ಪ ಅವನೊಂದಿಗೆ ಕುಳಿತು ನಕ್ಕು ನಕ್ಕು ಮಾತಾಡುತ್ತಿದ್ದರು. ಚಹಾ ಕುಡಿಯುತ್ತಾ ಭವಿಷ್ಯದ ಕನಸುಗಳ ಬಗ್ಗೆ ಚರ್ಚೆ ಮಾಡುತ್ತಿದ್ದರು. ಅರ್ಜುನ ಅದನ್ನೇ ನೋಡಿ ಕಣ್ಣಿನಿಂದ ನುಂಗದ ಅಸೂಯೆ ಹೊಮ್ಮಿತು. ನನ್ನ ಅಪ್ಪ ಏಕೆ ಹೀಗೆ ಇರಲಾರರು? ಏಕೆ ನನಗೆ ಒಂದು ಮಾತು ಆಡೋಕೆ ಬರ ಬಾರದವರು? ಮನೆಗೆ ಹಿಂತಿರುಗಿದ ಮೇಲೆ ಹಾಲ್ನಲ್ಲಿ ಕುಳಿತಿದ್ದ ಅಪ್ಪನನ್ನು ನೋಡಿದಾಗ ಅರ್ಜುನ ತಾಳಲಾರದೆಕೊಂಡು ಪ್ರಶ್ನಿಸಿದ, "ಅಪ್ಪ, ನೀವು ಯಾವತ್ತೂ ನನ್ನ ಜೊತೆ ಮಾತನಾಡುವುದಿಲ್ಲ. ನನ್ನ ಯಶಸ್ಸು, ಕನಸು, ನನ್ನ ಬದುಕು ನಿಮಗೆ ಯಾವುದೂ ಮಹತ್ವವಿಲ್ಲವೇ? ಯಾವಾಗಲೂ ಮೌನವಾಗಿರುವುದೇ ನಿಮಗೆ ಅಷ್ಟೇನು ಸುಲಭವೇ?" ಅಪ್ಪ ಆ ಮಾತಿಗೆ ಕೇವಲ ತಲೆ ಎತ್ತಿ ಅವನ ಕಣ್ಣುಗಳತ್ತ ನೋಡಿದರು. ಅಲ್ಲಿ ಏನೋ ಹೇಳಲಾಗದ ಭಾವನೆಗಳ ನದಿಯಿತ್ತು. ಆದರೆ ಮಾತು ಬರಲಿಲ್ಲ. ಅರ್ಜುನ ಕೋಪದಿಂದ ತನ್ನ ಕೊಠಡಿಗೆ ಹೋಗಿ ಬಾಗಿಲು ಬಡಿದುಕೊಂಡ. ಅವನ ಹೃದಯದಲ್ಲಿ ಅಪ್ಪನ ವಿರುದ್ಧದ ಅಸಮಾಧಾನ ಮತ್ತಷ್ಟು ಗಾಢವಾಯಿತು. ಆದರೆ ಅವನಿಗೆ ತಿಳಿಯದ ಒಂದು ಅಂಶ ಇತ್ತು. ಅಪ್ಪನ ಮೌನದ ಹಿಂದೆ ಎಷ್ಟೋ ಅನಾವರಣಗೊಂಡ ಪ್ರೀತಿ, ಎಷ್ಟೋ ಬಯಲಾಗದ ಕಾಳಜಿ, ಎಷ್ಟೋ ಅಸಮರ್ಥತೆಯ kategalu ಇವೆಂದು. ಅರ್ಜುನ ಮನಸ್ಸಿನಲ್ಲಿ ಅಪ್ಪನ ವಿರುದ್ಧ ಅಸಮಾಧಾನ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಯಿತು. ಅವನಿಗೆ ಅಪ್ಪ ಒಬ್ಬ ಅಪರಿಚಿತರಂತೆ ಕಾಣುತ್ತಿದ್ದರು. ಅವನು ತನ್ನ ಜೀವನದಲ್ಲಿ ಸಾಧನೆ ಮಾಡಿದರೂ ಆ ಸಂತೋಷವನ್ನು ಅಪ್ಪನ ಜೊತೆ ಹಂಚಿಕೊಳ್ಳುವ ಮನಸ್ಸು ಬರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿರಲು ಒಂದು ಬೆಳಗ್ಗೆ ಎಲ್ಲವೂ ಬದಲಾಗಿದೆ. ಅರ್ಜುನ ಆಫೀಸಿಗೆ ಹೊರಡಲು ಸಿದ್ಧನಾಗುತ್ತಿದ್ದ.
ಅಮ್ಮ ಗಾಬರಿಯಿಂದ ಕೂಗಿ ಹೇಳಿದರು, "ಅರ್ಜುನ, ಬೇಗ ಬಾ, ನಿನ್ನ ಅಪ್ಪಗೆ ಉಸಿರಾಟ ಕಷ್ಟವಾಗ್ತಿದೆ." ಅವನು ಓಡಿಕೊಂಡು ಹಾಲ್ಗೆ ಬಂದು ನೋಡಿದಾಗ ಅಪ್ಪ ಕುರ್ಚಿಯಲ್ಲಿ ಕೈಯನ್ನು ಎದೆಗೆ ಒತ್ತಿಕೊಂಡು ಕುಳಿತಿದ್ದರು. ಅವರ ಮುಖ ಬಿಳಿಯಾಗಿ ಹೋದಿತ್ತು. ಅರ್ಜುನ ತಡಮಾಡದೆ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದ. ಡಾಕ್ಟರ್ಗಳು ಪರೀಕ್ಷೆ ಮಾಡಿದ ಬಳಿಕ ಹೇಳಿದರು, "ಹೃದಯಾಘಾತ, ಒತ್ತಡ ಹೆಚ್ಚು, ಕೆಲ ದಿನಗಳು ತೀವ್ರ ನಿಗಾವಿನಲ್ಲಿ ಇರಿಸಬೇಕು." ಆ ಮಾತು ಕೇಳಿದ ಅರ್ಜುನನ ಹೃದಯ ತತ್ತರಿಸಿತು. ಅವನು ಅಪ್ಪನನ್ನು ಹಾಸಿಗೆಯ ಮೇಲೆ ನೋಡಿದಾಗ ಮನಸ್ಸಿನಲ್ಲಿ ಏನೋ ಚುರುಚುರು ಆಯಿತು. ಮೌನವಾಗಿದ್ದ, ಯಾವತ್ತೂ ದೂರವಾಗಿದ್ದ ಅಪ್ಪ ಈಗ ಅಸಹಾಯಕನಾಗಿ ಮಲಗಿರುವ ದೃಶ್ಯ ಅವನಿಗೆ ಸಹಿಸಲಾರದಂತೆ ಆಯಿತು. ಅವನು ಅಮ್ಮನತ್ತ ತಿರುಗಿ ಕೇಳಿದ, "ಅಮ್ಮ, ಅಪ್ಪ ಇಷ್ಟು ಅನಾರೋಗ್ಯದಲ್ಲಿದ್ದರೂ ಅವರು ಯಾವತ್ತೂ ಏನೂ ಹೇಳಲಿಲ್ಲ ಏಕೆ?" ಅಮ್ಮನ ಕಣ್ಣೀರು ಜಾರಿ ಬಿದ್ದವು. "ಅರ್ಜುನ, ನಿನ್ನ ಅಪ್ಪ ಮಾತಿನಲ್ಲಿ ದುರ್ಬಲ. ಅವರು ನಿನ್ನ ಬಗ್ಗೆ ಹೆಮ್ಮೆ ಪಡುತ್ತಿದ್ದರು. ನಿನ್ನ ಪ್ರತಿಯೊಂದು ಸಾಧನೆಯನ್ನು ನನ್ನೊಂದಿಗೆ ಹೇಳುತ್ತಿದ್ದರು. ಆದರೆ ನಿನ್ನ ಎದುರಿಗೆ ಬಂದಾಗ ಪದಗಳು ಅವರಿಗೆ ಸಿಗುತ್ತಿರಲಿಲ್ಲ." ಅರ್ಜುನ ಬೆಚ್ಚಿಬಿದ್ದ. "ಹೆಮ್ಮೆ ಪಡುತ್ತಿದ್ದರು, ಆದರೆ ನನಗೆ ಯಾವತ್ತೂ ತೋರಿಸಲಿಲ್ಲ." ಅಮ್ಮ ನಿಧಾನವಾಗಿ ಹೇಳಿದರು, "ಮಗ, ಕೆಲವೊಮ್ಮೆ ಪ್ರೀತಿ ಕಣ್ಣಲ್ಲಿ ಇರುತ್ತದೆ, ಮಾತಿನಲ್ಲಿ ಅಲ್ಲ. ನಿನ್ನ ಅಪ್ಪ ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ತಮ್ಮ ಹೃದಯದ ಮಾತುಗಳನ್ನು ವ್ಯಕ್ತಪಡಿಸುವಲ್ಲಿ ಅವರು ಅಸಹಾಯಕರಾಗಿದ್ದರು." ಅರ್ಜುನನ ಕಣ್ಣು ಕಣ್ಣೀರು ತುಂಬಿತು. ಇಲ್ಲಿಯವರೆಗೆ ಅಪ್ಪನ ಮೌನವನ್ನು ಆಲಸ್ಯವೆಂದುಕೊಂಡಿದ್ದ ಅವನು ಈಗ ಆ ಮೌನವೇ. ಅಪ್ಪ ಆಸ್ಪತ್ರೆಯಲ್ಲಿ ತೀವ್ರ ನಿಗಾವಿನಲ್ಲಿ ಮಲಗಿದ್ದ ದಿನಗಳು ಅರ್ಜುನನಿಗೆ ಅತ್ಯಂತ ಗಂಭೀರ ಪಾಠವಾಗಿದ್ದವು. ಅವನು ಪ್ರತಿದಿನ ಆಫೀಸಿನ ಕೆಲಸವನ್ನು ಕಡಿಮೆ ಮಾಡಿ ಅಪ್ಪನ ಹಾಸಿಗೆಯ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಿದ್ದ. ಕಿಟಕಿಯಿಂದ ಬರುವ ಬೆಳಕನ್ನು ಅಪ್ಪನ ಬಿಳುಪು ಮುಖದ ಮೇಲೆ ಬೀಳುತ್ತಿದ್ದಾಗ ಅರ್ಜುನ ಮನಸ್ಸು ತೀವ್ರ ಭಾವನೆಗಳಿಂದ ತುಂಬಿಕೊಳ್ಳುತ್ತಿತ್ತು. ಪ್ರೀತಿಯ ಮತ್ತೊಂದು ರೂಪ ಎಂದು ಅರಿಯಲು ಆರಂಭಿಸಿದ. ಅವನು ಹಾಸಿಗೆಯ ಬಳಿ ಕುಳಿತು ಅಪ್ಪನ ಕೈ ಹಿಡಿದು. ಅಪ್ಪ ಅಲ್ಪ ಶಕ್ತಿಯಿಂದ ಕಣ್ಣು ತೆರೆದು ಅವನತ್ತ ನೋಡಿದರು. ಅವರ ಕಣ್ಣಿನಲ್ಲಿ ತೋರಿದ ಭಾವನೆ ಹೇಳಲಾಗದ, ಆದರೆ ಸಾವಿರ ಮಾತುಗಳನ್ನು ಹೇಳುವ ಪ್ರೀತಿ. ಅರ್ಜುನ ಹೃದಯದಲ್ಲಿ ಕಣ್ಣೀರಿನ ಹೊಳೆಯೇ ಹರಿಯಿತು. "ಅಪ್ಪ, ನಾನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದೆ. ನಿಮ್ಮ ಮೌನವೇ ಪ್ರೀತಿಯ ಭಾಷೆ ಅನ್ನೋದನ್ನು ಈಗ ಅರಿತಿದ್ದೇನೆ." ಒಂದು ರಾತ್ರಿ ಅವನು ಕಿಟಕಿಯಿಂದ ಹೊರಗೆ ನೋಡುತ್ತಾ ಅಪ್ಪನ ಹಳೆಯ ನೆನಪುಗಳನ್ನು ಯೋಚಿಸತೊಡಗಿದ. ಅವನಿಗೆ ಬಾಲ್ಯದ ಕೆಲವು ದೃಶ್ಯಗಳು ಒಂದರ ಮೇಲೆ ಒಂದು ಮೂಡಿಬಂದು ಕಣ್ಣಲ್ಲಿ ನೀರು ತುಂಬಿತು.
ಒಂದು ನೆನಪು. ಬಾಲ್ಯದಲ್ಲಿ ಸೈಕಲ್ ಕಲಿಯುವಾಗ ಅಪ್ಪ ಹಿಂಬದಿಯಿಂದ ಹಿಡಿದುಕೊಂಡಿದ್ದರು. ಅರ್ಜುನ ಮುಂದೆ ನೋಡುತ್ತಾ ಭಯದಿಂದ ಪೆಡಲ್ ಹೊಡೆಯುತ್ತಿದ್ದ. ಅವನು ಹಿಂತಿರುಗಿ ನೋಡಿದಾಗ ಅಪ್ಪ ಕೈ ಬಿಟ್ಟಿದ್ದರು. ದೂರದಿಂದ ಆತಂಕದಿಂದ ಕಣ್ಣಿಟ್ಟು ನೋಡುತ್ತಿದ್ದರು. ಅರ್ಜುನ ಬಿದ್ದಾಗಲೇ ತಕ್ಷಣ ಓಡಿ ಬಂದು ಎತ್ತಿಕೊಂಡು, "ನಿನ್ನಲ್ಲೇ ಶಕ್ತಿ ಇದೆ ಮಗ, ಮತ್ತೆ ಪ್ರಯತ್ನಿಸು" ಎಂದಿದ್ದರು. ಇನ್ನೊಂದು ನೆನಪು. ಶಾಲೆಯಲ್ಲಿ ಮೊದಲ ಬಹುಮಾನ ಪಡೆದಾಗ ಅಮ್ಮ ಮಾತ್ರವೇ ಹರ್ಷದಿಂದ ತಬ್ಬಿಕೊಂಡರು. ಅಪ್ಪ ದೂರದಿಂದ ನೋಡುತ್ತಾ ಕೇವಲ ತಲೆಯಾಡಿಸಿದ್ದರು. ಆಗ ಅರ್ಜುನ ಅಪ್ಪಗೆ ಆಸಕ್ತಿ ಇಲ್ಲ ಎಂದುಕೊಂಡಿದ್ದ. ಆದರೆ ಈಗ ಯೋಚಿಸಿದಾಗ ಅವರ ಕಣ್ಣಲ್ಲಿ ಮಿನುಗಿದ ಆ ಮೌನವೇ ಕಣ್ಣೀರೇ ಹೆಮ್ಮೆಯ ಸಂಕೇತವೆಂದು ಅರಿತ. ಮತ್ತೊಂದು ನೆನಪು. ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಾಗ ಅರ್ಜುನ ಮನೆಗೆ ಭಯದಿಂದ ಬಂದಿದ್ದ. ಅಮ್ಮ ಗದರಿಸಿದರು. ಅಪ್ಪ ಏನೂ ಹೇಳದೆ ಹಾಳೆ ತೆಗೆದುಕೊಂಡು, "ಯಾವ ಪ್ರಶ್ನೆ ತಪ್ಪಾಗಿದೆ ನೋಡೋಣ" ಎಂದು ಹೇಳಿದ್ದರು. ಅವರಿಗೆ ಕೋಪಕ್ಕಿಂತ ಚಿಂತೆ ಹೆಚ್ಚಿತ್ತು. ಪ್ರೀತಿಯೇ ಮುಖ್ಯವಾಗಿತ್ತು. ಅರ್ಜುನ ಮಲಗಿದ್ದ ಅಪ್ಪನ ಕೈ ಹಿಡಿದುಕೊಂಡು ನಿಧಾನವಾಗಿ ಮಾತನಾಡಿದ. "ಅಪ್ಪ, ಕ್ಷಮಿಸಿ. ನಾನು ನಿಮ್ಮ ಮೌನವನ್ನೇ ತಪ್ಪಾಗಿ ಅರ್ಥಮಾಡಿಕೊಂಡಿದ್ದೆ. ನೀವು ನನ್ನನ್ನೇ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಮಾಡ್ತಿದ್ದೀರಂತ ಅನಿಸಿ ಅನಿಸುತ್ತಿತ್ತು. ಆದರೆ ಈಗ ನನಗೆ ಗೊತ್ತಾಗಿದೆ, ನಿಮ್ಮ ಮೌನವೇ ಪ್ರೀತಿ. ನಿಮ್ಮ ಕಣ್ಣಲ್ಲೇ ಪ್ರೀತಿ ಹರಿಯುತ್ತಿತ್ತು, ಆದರೆ ನಾನು ನೋಡಲಿಲ್ಲ." ಅದೇ ಸಮಯದಲ್ಲಿ ಅಪ್ಪ ನಿಧಾನವಾಗಿ ಕಣ್ಣು ತೆರೆದು ಅವನತ್ತ ನೋಡಿದರು. ಶ್ವಾಸ ನಿದ್ದೆಯಂತೆಯೇ ಬಲು ಮಂದವಾಗಿತ್ತು. ಆದರೆ ಕಣ್ಣಿನ ಹೊಳಪು ಸ್ಪಷ್ಟವಾಗಿತ್ತು. ಅವರು ತುಟಿಗಳನ್ನು ನಿಧಾನವಾಗಿ ಚಲಾಯಿಸಿದರು. "ಅರ್ಜುನ, ನಾನು ಮಾತಿನಲ್ಲಿ ನಿಷ್ಕ್ರಿಯ. ನಿನ್ನ ತಾಯಿಯಷ್ಟಾಗಿ ಹೇಳಲು ನನಗೆ ಬರಲ್ಲ. ಆದರೆ ಪ್ರತಿದಿನ ನಿನ್ನ ಬಗ್ಗೆ ಹೆಮ್ಮೆ ಪಟ್ಟುಕೊಂಡಿದ್ದೆ. ನಿನ್ನ ಫೋಟೋಗಳನ್ನು, ನಿನ್ನ ಸಾಧನೆಗಳನ್ನು ನನ್ನ ಸ್ನೇಹಿತರಿಗೆ ತೋರಿಸಿ, ಇವನು ನನ್ನ ಮಗ ಎಂದು ಹೇಳುತ್ತಿದ್ದೆ. ಆದರೆ ನಿನ್ನ ಮುಂದಿದ್ದಾಗ ನಿನ್ನ ಕಂಠ ನನ್ನ ಕಂಠವೇ. ಅರ್ಜುನನ ಕಣ್ಣೀರನ್ನು ತಡೆಯಲಾರದೆ ಅಪ್ಪನ ಎದೆ ಮೇಲೆ ತಲೆಯೂರಿದ. "ಅಪ್ಪ, ನೀವು ಮಾತಾಡದಿದ್ದರೂ ನನ್ನ ಬದುಕಿನ ಪ್ರತಿಯೊಂದು ಹಂತದಲ್ಲೂ ನನ್ನ ಬೆಂಬಲವಾಗಿದ್ದೀರಿ. ನಾನು ಅದನ್ನು ನೋಡಲಿಲ್ಲ, ಅನುಭವಿಸಲಿಲ್ಲ. ಕ್ಷಮಿಸಿ ಅಪ್ಪ." ಅಪ್ಪ ಕಂಪಿಸಿದ ಕೈಯನ್ನು ಎತ್ತಿ ಅವನ ತಲೆಯ ಮೇಲೆ ಇಟ್ಟರು. ಅವರ ಕಣ್ಣುಗಳಲ್ಲಿ ಮೌನದ ಪ್ರೀತಿಯ ಸಾಗರವಿತ್ತು. ಅರ್ಜುನನಿಗೆ ಆ ಕ್ಷಣ ಅರಿವಾಯಿತು. ಪ್ರೀತಿಯನ್ನು ಯಾವತ್ತೂ ಶಬ್ದಗಳಿಂದ ಅಳೆಯಲಾಗುವುದಿಲ್ಲ. ಕೆಲವೊಮ್ಮೆ ಮೌನವೂ ಪ್ರೀತಿಯ ಅತಿ ಆಳವಾದ ಭಾಷೆ. ಅಪ್ಪ ಆಸ್ಪತ್ರೆಯಿಂದ ನಿಧಾನವಾಗಿ ಚೇತರಿಸಿಕೊಂಡು ಮನೆಗೆ ಬಂದರು. ಅರ್ಜುನನ ಮನಸ್ಸಿನಲ್ಲಿ ಹೊಸ ಅರಿವು ಬೆಳೆದಿತ್ತು. ಇದುವರೆಗೂ ಅಪ್ಪ ಮೌನಿಯರು ಎಂದುಕೊಂಡಿದ್ದ ಅವನು ಈಗ ಆ ಮೌನವೇ ಆಳವಾದ ಪ್ರೀತಿಯ ಭಾಷೆ ಎಂದು ಅರಿತಿದ್ದ.
ಮನೆಗೆ ಬಂದ ದಿನ. ಅಮ್ಮ ದೇವರ ಮುಂದೆ ದೀಪ ಹಚ್ಚಿ ಪ್ರಾರ್ಥಿಸುತ್ತಿದ್ದರು. ಅರ್ಜುನ ಅಪ್ಪನಿಗೆ ತಲೆಹತ್ತಿ ಸೋಫಾದಲ್ಲಿ ಆರಾಮವಾಗಿ ಕುಳ್ಳಿರಿಸಿದರು. ಅಪ್ಪ ನಗುತ್ತಾ, "ಇಷ್ಟು ಕಾಳಜಿ ಈಗ ನನಗೇಕೆ ಬೇಕೋ ಗೊತ್ತಿಲ್ಲ, ಆದರೆ ಚೆನ್ನಾಗಿದೆ" ಎಂದು ಹಾಸ್ಯ ಮಾಡಿದರು. ಅವರೆಂದೂ ಹೀಗೆ ಬೆರಳಲ್ಲಿ ಎಣಿಸುವಷ್ಟು ಮಾತು ಆಡುತ್ತಿದ್ದರು. ಆದರೆ ಆ ಮಾತಿನೊಳಗೆ ಬರುವ ಮಮತೆಯನ್ನು ಈಗ ಅರ್ಜುನ ಸ್ಪಷ್ಟವಾಗಿ ಕಾಣುತ್ತಿದ್ದ. ಸಣ್ಣ ಬದಲಾವಣೆಗಳು. ಅರ್ಜುನ ಪ್ರತಿದಿನ ಕಚೇರಿಗೆ ಹೋಗುವ ಮುನ್ನ ಅಪ್ಪನ ಜೊತೆ ಕೂತು ಚಹಾ ಕುಡಿಯಲು ಶುರು ಮಾಡಿದ. ಅಪ್ಪ ಪತ್ರಿಕೆ ಓದುತ್ತಾ, "ಇಂದು ನೀನು ಹೋಗು, ಪ್ರೆಸೆಂಟೇಶನ್ ಚೆನ್ನಾಗಿ ಮಾಡು" ಎಂದು ಒಂದೆರಡು ಮಾತುಗಳನ್ನು ಹೇಳುತ್ತಿದ್ದರು. ಹಿಂದೆ ಅರ್ಜುನ ಇವುಗಳನ್ನು ಗಮನಿಸುತ್ತಿರಲಿಲ್ಲ. ಆದರೆ ಈಗ ಪ್ರತಿಯೊಂದು ಶಬ್ದವೂ ಅಮೂಲ್ಯವಾಗಿ ತೋರುತ್ತಿತ್ತು. ಹೊಸ ನೆನಪು ನಿರ್ಮಾಣ. ಒಂದು ಒಂದು ಸಂಜೆ ಅವನು ಅರ್ಜುನ ಕಿಟಕಿಯಿಂದ ಹೊರಗೆ ಮಳೆಯ ಮಳೆಯ ನೋಡುತ್ತಾ ಕುಳಿತಿದ್ದ. ಅಪ್ಪ ಹತ್ತಿರ ಬಂದು, "ಮಳೆಯ ವಾಸನೆ ನನಗೆ ತುಂಬ ಇಷ್ಟ. ನಿನ್ನ ಬಾಲ್ಯದಲ್ಲಿ ನೀನು ಮಳೆಯನ್ನು ನೆನೆಸಿಕೊಂಡು ಓಡಾಡುತ್ತಿದ್ದೆ. ತಾಯಿ ಕೋಪಗೊಳ್ಳುತ್ತಿದ್ದಳು. ಆದರೆ ನನಗೆ ಒಳಗೆಲ್ಲ ನಗು ಬರುತ್ತಿತ್ತು" ಎಂದರು. ಅರ್ಜುನನಿಗೆ ಇದು ಕೇಳಿ ಆಶ್ಚರ್ಯವಾಯಿತು. ಅವನು ಯಾವತ್ತೂ ಅಪ್ಪನ ಕೋಪದಿಂದ ಮಾತ್ರ ನೋಡುತ್ತಿದ್ದ ಎಂದುಕೊಂಡಿದ್ದ. ಆದರೆ ಅವರ ಮೌನ ಒಳಗೆ ನಗು, ಹೆಮ್ಮೆ, ಪ್ರೀತಿ ಎಲ್ಲವೂ ಇದ್ದವು ಎಂಬುದು ಅರ್ಥವಾಯಿತು. ಹಿಂದೆ ಅರ್ಜುನ ಅಪ್ಪನ ಜೊತೆ ಕೇವಲ ಹೌದು, ಇಲ್ಲ ಎನ್ನುವಷ್ಟರಲ್ಲಿ ಮಾತಾಡುತ್ತಿದ್ದ. ಈಗ ಅವನು ದಿನ ದಿನದ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ಕುಳಿತಿದ್ದ. ಅಪ್ಪ ಶಾಂತವಾಗಿ ಕೇಳುತ್ತಿದ್ದರು, ಮಧ್ಯೆ ಸಣ್ಣ ಸಲಹೆ ನೀಡುತ್ತಿದ್ದರು. ಅರ್ಜುನ ಕಷ್ಟಕ್ಕೂ ಅರಿತುಕೊಂಡ, ಅಪ್ಪಗೆ ಭಾರೀ ಮಾತುಗಳ ಅವಶ್ಯಕತೆ ಇರಲಿಲ್ಲ. ಅವರ ಕೇಳುವಿಕೆಯೇ ಮಗನಿಗೆ ದೊಡ್ಡ ಬೆಂಬಲ. ಒಂದು ರಾತ್ರಿ ಅರ್ಜುನ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುತ್ತಿದ್ದ. ಅಪ್ಪ ನಿಧಾನವಾಗಿ ಬಂದು ಅವನ ಹತ್ತಿರ ಕುಳಿತರು. "ನೀನು ನನಗೆ ಒಂದು ವಿಷಯದ ಬಗ್ಗೆ ಕೇಳಿಲ್ಲ ಮಗ" ಎಂದು ಪ್ರಾರಂಭಿಸಿದರು. ಅರ್ಜುನ ಆಶ್ಚರ್ಯದಿಂದ ನೋಡಿದ. "ಯಾವ ವಿಷಯ ಅಪ್ಪ?" ಎಂದು ಕೇಳಿದ. ಅಪ್ಪ ಕಣ್ಣಿಗೆ ಕಣ್ಣಿಟ್ಟು, "ನಾನು ಯಾವಾಗಲೂ ಮೌನಿಯಾಗಿದ್ದೆ. ನಿನಗೆ ಯಾವತ್ತಾದರೂ ನೋವಾಗಿತ್ತಾ? ನನಗೆ ಅದೇ ಚಿಂತೆ" ಎಂದರು. ಅರ್ಜುನ ಕಣ್ಣೀರು ತುಂಬಿಕೊಂಡು ಅಪ್ಪನ ಕೈ ಹಿಡಿದುಕೊಂಡ. "ಅಪ್ಪ, ಹೌದು, ನನಗೆ ಒಂದೊಮ್ಮೆ ನೋವಾಗಿತ್ತು. ಆದರೆ ಅದು ನಿಮ್ಮ ತಪ್ಪಲ್ಲ. ನಾನು ಅರ್ಥ ಮಾಡಿಕೊಂಡಿದ್ದಿಲ್ಲ. ನಿಮ್ಮ ಮೌನವೇ ನನಗೆ ಪಾಠ ಕಲಿಸಿದೆ. ಪ್ರೀತಿ ಎಂದರೆ ಶಬ್ದವಲ್ಲ, ಅದು ಹೃದಯದ ಭಾವನೆ. ನೀವು ಮಾತಿನಲ್ಲಿ ಕಡಿಮೆ, ಆದರೆ ಪ್ರೀತಿಯಲ್ಲಿ ತುಂಬಾ ಹೆಚ್ಚಿದ್ದೀರಿ." ಅಪ್ಪ ಕಣ್ಣೀರು ತಡೆಯದೆ ಮಗನನ್ನು ಹತ್ತಿರಕ್ಕೆ ಎಳೆದರು.
ಅಮ್ಮ ಅಡುಗೆಮನೆಯಿಂದ ನೋಡುತ್ತಾ ಮಿಡಿಯುವ ನಗೆಯೊಂದಿಗೆ ಕಣ್ಣೀರು ಒರೆಸಿಕೊಂಡರು. ಅವರು ಇಬ್ಬರೂ ಅಪ್ಪ ಮಗನ ಹೃದಯ ಸೇರುವ ದೃಶ್ಯವನ್ನು ವರ್ಷಗಳಿಂದ ಕಾಯುತ್ತಿದ್ದರು. ಅರ್ಜುನ ಈಗ ಅಪ್ಪನನ್ನು ಕೇವಲ ತಂದೆ ಎಂದು ಮಾತ್ರವಲ್ಲ, ತನ್ನ ಸ್ನೇಹಿತನಂತೆ ಕಾಣಲು ಆರಂಭಿಸಿದ. ಅವನಿಗೆ ಪ್ರತಿದಿನದ ಪ್ರೇರಣೆ, ಆತ್ಮವಿಶ್ವಾಸ, ಧೈರ್ಯ. ಅವನ ಮನಸ್ಸಿನಲ್ಲಿ ಒಂದೇ ಮಾತು ತಿರುಗಾಡುತ್ತಿತ್ತು: ಅಪ್ಪನ ಮೌನವೇ ನನ್ನ ಬದುಕಿನ ಗೀತೆಯ ಹೃದಯ. ಅರ್ಜುನನ ಬದುಕು ಬದಲಾವಣೆ ಕಂಡಿತು. ಹಿಂದೆ ಅವನು ಕಚೇರಿಯಲ್ಲಿ ಕೆಲಸದಲ್ಲಿ ಮುಳುಗಿಹೋಗಿ ಮನೆ ಅಂದರೆ ಕೇವಲ ವಿಶ್ರಾಂತಿಯ ಸ್ಥಳವೆಂದುಕೊಂಡಿದ್ದ. ಆದರೆ ಈಗ ಮನೆಯನ್ನು ಅವನು ಹೊಸದಾಗಿ ನೋಡಲು ಪ್ರಾರಂಭಿಸಿದ. ಮನೆಯ ಗೋಡೆಗಳೊಳಗೆ ಮಾತು ಕಡಿಮೆ, ಆದರೆ ಪ್ರೀತಿ ತುಂಬಿರುವ ಒಂದು ಮೌನದ ಆಸ್ತಿ ಇದೆ ಎಂಬ ಅರಿವು ಅವನ ಮನಸ್ಸನ್ನು ಬದಲಾಯಿಸಿತು. ಒಂದು ದಿನ ಕಚೇರಿಯಲ್ಲಿ ದೊಡ್ಡ ಪ್ರಾಜೆಕ್ಟ್ಗಾಗಿ ತಂಡವನ್ನು ಮುನ್ನಡೆಸುವ ಜವಾಬ್ದಾರಿ ಅರ್ಜುನನಿಗೆ ಬಂತು. ಅವನು ಉತ್ಸಾಹದಿಂದ ಮನೆಗೆ ಬಂದು ಅಪ್ಪ ಅಮ್ಮನಿಗೆ ಸುದ್ದಿ ಹಂಚಿಕೊಂಡ. ಅಮ್ಮ ಹರ್ಷದಿಂದ ಪ್ರಾರ್ಥನೆ ಮಾಡಿದರು. ಅಪ್ಪ ಶಾಂತವಾಗಿ ನಕ್ಕು ಕೇವಲ ಒಂದು ಮಾತು ಹೇಳಿದರು: ಜವಾಬ್ದಾರಿ ದೊಡ್ಡದು, ಆದರೆ ನೀನು ಅದಕ್ಕಿಂತ ದೊಡ್ಡವನಾಗು. ಅಪ್ಪನ ಈ ವಾಕ್ಯ ಅರ್ಜುನನಿಗೆ ಹೃದಯದೊಳಗೆ ಬೆಳಕನ್ನು ಹಚ್ಚಿದಂತಾಯಿತು. ಇದು ಕೇವಲ ಸಲಹೆಯಲ್ಲ, ಇದು ಜೀವನದ ಮಂತ್ರ. ಅರ್ಜುನ ನಿರ್ಧರಿಸಿದ: ಈ ಪ್ರಾಜೆಕ್ಟ್ ಯಶಸ್ವಿಯಾಗುವುದಷ್ಟೇ ಅಲ್ಲ, ನನ್ನ ಸಾಧನೆಯಿಂದ ಅಪ್ಪ ಹೆಮ್ಮೆ ಪಡುವಂತಾಗಬೇಕು. ಅರ್ಜುನ ದಿನದಿಂದ ದಿನಕ್ಕೆ ಕೆಲಸ ಮುಗಿಸಿ ಮನೆಗೆ ಬಂದು ತಡರಾತ್ರಿ ಕೂಡ ಕಂಪ್ಯೂಟರ್ ಮುಂದೆ ಕುಳಿತಿದ್ದ. ಅಪ್ಪ ಹತ್ತಿರ ಬಂದು ಕೆಲವೊಮ್ಮೆ ಕೇವಲ ಒಂದು ಕಪ್ ಚಹಾ ಇಡುತ್ತಿದ್ದರು. ಅವರೆಂದೂ ತಡೆಯಲಿಲ್ಲ, ಒತ್ತಡ ಕೊಡಲಿಲ್ಲ. ಆದರೆ ಆ ಮೌನದ ಹತ್ತಿ ಹತ್ತಿರಿಕೆಯಿಂದ ಅರ್ಜುನನಿಗೆ ಒಂದು ಬಲ ದೊರಕುತ್ತಿತ್ತು. ಒಂದೇ ಕಪ್ ಚಹಾದೊಳಗೆ ಅಪ್ಪ ಹೇಳುತ್ತಿದ್ದುದು, ನೀನು ಒಬ್ಬನೇ ಇಲ್ಲ, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ಒಂದು ರಾತ್ರಿ ಅರ್ಜುನ ಪ್ರಾಜೆಕ್ಟ್ ಬಗ್ಗೆ ಚಿಂತೆಗೊಂಡು ಕುಳಿತಿದ್ದ. ಅವನ ಮುಖದಲ್ಲಿ ತೀವ್ರ ಒತ್ತಡದ ಗುರುತು ಕಂಡ ಅಪ್ಪ ಕುಳಿತುಕೊಂಡು ನಿಧಾನವಾಗಿ ಕೇಳಿದರು, ಮಗ, ನಿನ್ನ ಮನಸ್ಸು ಭಾರವಾಗಿದೆಯೇ? ಅರ್ಜುನ ಕಣ್ಣೀರು ಒರೆಸಿಕೊಂಡು, ಅಪ್ಪ, ಇಷ್ಟು ದೊಡ್ಡ ಕೆಲಸ ನನ್ನಿಂದ ಸಾಧ್ಯವೇ ಅನಿಸುತ್ತಿಲ್ಲ. ನಾನು ವಿಫಲವಾದರೆ? ಅದು ಆತಂಕ ವ್ಯಕ್ತಪಡಿಸಿದ.
ಅಪ್ಪ ಮೊದಲ ಬಾರಿಗೆ ಮೌನವನ್ನು ಮುರಿದು ದೀರ್ಘವಾಗಿ ಮಾತನಾಡಿದರು. "ನೋಡು ಅರ್ಜುನ, ನಾನು ನನ್ನ ಬದುಕಿನಲ್ಲಿ ಅನೇಕ ಬಾರಿ ವಿಫಲನಾಗಿದ್ದೇನೆ. ಆದರೆ ಪ್ರತಿ ಬಾರಿ ನಿಂತುಕೊಂಡಿದ್ದು ನನಗೆ ಒಂದು ನಂಬಿಕೆ ಇತ್ತು. ನನ್ನ ಮನದೊಳಗೆ ನನ್ನ ಪ್ರೀತಿಯವರು ನನಗೆ ಶಕ್ತಿ ಕೊಡುತ್ತಿದ್ದಾರೆ ಎಂಬುದು. ನೀನು ಸಹ ಒಬ್ಬನೇ ಅಲ್ಲ, ನಿನ್ನ ಹಿಂದೆ ನಾವಿದ್ದೇವೆ. ವಿಜಯ, ವಿಫಲತೆ ಬಂದೇ ಬರುತ್ತದೆ. ಆದರೆ ಧೈರ್ಯ ಕಳೆದುಕೊಂಡರೆ ಮಾತ್ರ ಅದು ನಿಜವಾದ ಸೋಲು." ಅರ್ಜುನ ಕಣ್ಣೀರು ಹಾಕುತ್ತಲೇ ಅಪ್ಪನ ಮಾತುಗಳನ್ನು ಹೃದಯದಲ್ಲಿ ಹೊತ್ತುಕೊಂಡ. ಆ ದಿನ ಅವನಿಗೆ ಅಪ್ಪ ಕೇವಲ ಮೌನಿಯಲ್ಲ, ಒಬ್ಬ ತತ್ವಜ್ಞಾನಿ ಎಂಬುದು ಸ್ಪಷ್ಟವಾಯಿತು. ಅಂತೂ ಪ್ರಾಜೆಕ್ಟ್ ಪ್ರೆಸೆಂಟೇಶನ್ ದಿನ ಬಂತು. ಅರ್ಜುನ ಅಪ್ಪನ ಮಾತುಗಳನ್ನು ನೆನೆದು ತನ್ನ ಮನಸ್ಸಿಗೆ ಧೈರ್ಯ ತುಂಬಿಕೊಂಡ. ಸಮಾರಂಭದಲ್ಲಿ ಅವನು ತನ್ನ ಐಡಿಯಾಗಳನ್ನು ಆಳವಾಗಿ, ಸ್ಪಷ್ಟವಾಗಿ ಮಂಡಿಸಿದ. ಸಂಪೂರ್ಣ ತಂಡ ಅವನ ನೇತೃತ್ವಕ್ಕೆ ತಾಳಿಯಾಡಿತು. ಮ್ಯಾನೇಜರ್ ಬಂದು, "ಅರ್ಜುನ, ನೀನು ಕೇವಲ ಕೆಲಸ ಮಾಡಲಿಲ್ಲ, ನಮ್ಮೆಲ್ಲರ ಮೇಲೆ ವಿಶ್ವಾಸ ಕಟ್ಟಿದ್ದೀಯ" ಎಂದರು. ಅವನು ಮನಸ್ಸಿನಲ್ಲಿ ಕೇವಲ ಒಂದು ಮುಖ ನೆನೆದ. ತನ್ನ ಮೌನಿಯಾದ ಅಪ್ಪ ಆ ರಾತ್ರಿ ಮನೆಗೆ ಬಂದು ಅರ್ಜುನ ಅಪ್ಪನ ಹತ್ತಿರ ಕುಳಿತುಕೊಂಡ. ಅವನು ಒಂದು ಫೈಲ್ ತೆಗೆದು ತೋರಿಸಿದ. ಅದರೊಳಗೆ ಅರ್ಜುನ ತನ್ನ ಹೊಸ ಸಂಶೋಧನೆ, ಹೊಸ ಆವಿಷ್ಕಾರ ಯೋಜನೆಯ ವಿವರಗಳನ್ನು ಬರೆದಿದ್ದ. "ಅಪ್ಪ, ಇದು ನನ್ನ ಜೀವನದ ಕನಸು. ನಾನು ಇದನ್ನು ನಿಜಗೊಳಿಸಬೇಕೆಂದುಕೊಂಡಿದ್ದೇನೆ. ಆದರೆ ನಿಮ್ಮ ಆಶೀರ್ವಾದ ಬೇಕು. ನೀವು ನನ್ನ ಪ್ರೇರಣೆ. ನಿಮ್ಮ ಹೆಸರಿನಲ್ಲಿ ಈ ಯೋಜನೆಗೆ ಹೆಸರು ಇಡಲು ಬಯಸುತ್ತೇನೆ." ಅಪ್ಪನ ಕಣ್ಣು ತುಂಬಿತು. ಅವರು ಅಚ್ಚರಿಯಿಂದ ಮೌನವಾಗಿಯೇ ಮಗನ ಕೈ ಹಿಡಿದರು. ಮಾತುಗಳು ಅವರ ಬಾಯಿಂದ ಬರಲಿಲ್ಲ. ಆದರೆ ಅರ್ಜುನ ಅವರಿಗೆ ಅರ್ಥವಾಯಿತು. ಅವರ ಮೌನವೇ ಆ ಕ್ಷಣದಲ್ಲಿ ಸಾವಿರ ಮಾತುಗಳಿಗಿಂತ ಹೆಚ್ಚು. ಅಮ್ಮ ದೂರದಿಂದ ನೋಡುತ್ತಾ ದೇವರ ಮುಂದೆ ತಲೆಬಾಗಿದರು. "ಈ ಸಂಬಂಧ ಇಷ್ಟು ಆಳವಾದ ಅರ್ಥವನ್ನು ಪಡೆಯುವುದು ನನ್ನ ಜೀವನದ ದೊಡ್ಡ ಸಂತೋಷ." ಅರ್ಜುನ ತನ್ನ ಜೀವನದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದ. ಅಪ್ಪ ಎಂಬ ಹೆಸರಿನಲ್ಲಿ ತನ್ನ ಯೋಜನೆಯ ಹೆಸರು ಇಟ್ಟ. ಅವನು ಅದನ್ನು ಕೇವಲ ಕೆಲಸವೆಂದುಕೊಂಡಿಲ್ಲ. ಅದು ಅವನ ಅಸ್ತಿತ್ವ, ಅವನ ಕನಸು, ಅವನ ಬದುಕಿನ ಅರ್ಥವಾಗಿ ಮಾರ್ಪಟ್ಟಿತು. ಆದರೆ ಕನಸುಗಳ ಹಾದಿ ಎಂದಿಗೂ ಸುಲಭವಾಗುವುದಿಲ್ಲ. ಅರ್ಜುನ ಎದುರಿಸಬೇಕಾದ ಅಡೆತಡೆಗಳು ದೊಡ್ಡದಾಗಿದ್ದವು. ಹಣಕಾಸಿನ ಕೊರತೆ, ಸಹೋದ್ಯೋಗಿಗಳ ಅನುಮಾನ, ಮಾರುಕಟ್ಟೆಯ ಅಸಮಾಧಾನ, ಇನ್ನೂ ಅನೇಕ ಶಂಕೆಗಳು. ಆದರೆ ಪ್ರತಿ ಬಾರಿ ಅವನು ಕುಗ್ಗಿದಾಗ ಅಪ್ಪನ ಮೌನ ಅವನಿಗೆ ಬೆಳಕಾಗುತ್ತಿತ್ತು. ಒಂದು ಸಂಜೆ ಅರ್ಜುನ ತನ್ನ ಪ್ರಾಜೆಕ್ಟ್ಗಾಗಿ ಹೂಡಿಕೆದಾರರ ಜೊತೆ ಮಾತನಾಡಿ ಮನೆಗೆ ಬಂದ.
ಅವನು ದಣಿದಿದ್ದ, ನಿರಾಶೆಯಾಗಿದ್ದ. ಹೂಡಿಕೆದಾರರು ಅವನ ಕನಸನ್ನು ಅಸಾಧ್ಯವೆಂದು ನಗೆಯಾಡಿದರು. ಅವನು ಬಂದು ಅಪ್ಪನ ಎದುರು ಕುಳಿತ. ಮಾತುಗಳಲ್ಲಿ ಹೇಳಲಾಗದಷ್ಟು ನೋವು ಮನಸ್ಸಿನೊಳಗೆ ತುಂಬಿಕೊಂಡಿದ್ದ. ಅಪ್ಪ ಅವನ ಕಣ್ಣುಗಳಲ್ಲಿ ನಿಂತ ಕಣ್ಣೀರು ನೋಡಿ ನಿಧಾನವಾಗಿ ಅವನ ಭುಜದ ಮೇಲೆ ಕೈಯಿಟ್ಟು, "ನೀನು ಇಂದು ಸೋಲಿಲ್ಲ ಮಗ. ನಿನ್ನ ಕನಸುಗಳನ್ನು ನಗೆಯಾಡಿದವರು ನಾಳೆ ಅದನ್ನು ಸಾಧನೆಯಂತೆ ಹೊಗಳುತ್ತಾರೆ. ಆದರೆ ಅದಕ್ಕೆ ಬೇಕಾಗಿರುವುದು ಒಂದು, ನೀನು ನಿನ್ನ ಕನಸಿಗೆ ಕನಸಿಗೆ ನಂಬಿಕೆ ಕಳೆದುಕೊಳ್ಳಬಾರದು" ಎಂದು ಹೇಳಿದರು. ಅರ್ಜುನ ಆ ಮಾತು ಕೇಳಿ ನಿಶ್ಶಬ್ದವಾಗಿ ಅಪ್ಪನ ಕೈ ಹಿಡಿದ. ಅವನೊಳಗೆ ಧೈರ್ಯ ಮತ್ತೆ ಎದ್ದುಕೊಂಡಿತು. ಕಾಲ ಕಳೆದಂತೆ ಅರ್ಜುನ ತನ್ನ ಕನಸಿನ ಮೇಲೆ ಶ್ರಮಿಸುತ್ತಿದ್ದ. ಆದರೆ ಜೀವನದಲ್ಲಿ ಒಂದು ಕ್ಷಣ ಬಂತು. ಅವನ ಅಪ್ಪ ಅಸ್ವಸ್ಥರಾದರು. ಅವರು ಎಂದಿನಂತೆ ಬಲಿಷ್ಠ, ಶಾಂತವಾಗಿ ಕಾಣುತ್ತಿದ್ದರೂ ವಯಸ್ಸು ತನ್ನ ಗುರುತು ತೋರಿಸಲು ಪ್ರಾರಂಭಿಸಿತ್ತು. ಡಾಕ್ಟರ್ಗಳು ಕೆಲವು ಪರೀಕ್ಷೆ ಮಾಡಬೇಕೆಂದರು. ಅರ್ಜುನ ಮನಸ್ಸಿಗೆ ಧೈರ್ಯ ಇರಲಿಲ್ಲ. ಅವನಿಗೆ ಅಪ್ಪ ಕೇವಲ ತಂದೆಯಲ್ಲ, ಅವನು ತಾನೇ ಉಸಿರಾಡುವ ಶಕ್ತಿ. ಅಪ್ಪ ಮೌನವಾಗಿ ಎಲ್ಲ ಪರೀಕ್ಷೆಗಳಿಗೆ ಹೋದರು. ಅವರಿಗೆ ಯಾವುದೂ ತೊಂದರೆ ಇಲ್ಲವೆಂದು ತೋರುವಂತೆ ನಗುಮುಖ ಮಾಡಿದರು. ಆದರೆ ಅರ್ಜುನ ಅವರ ಕಣ್ಣಲ್ಲಿ ಕಂಡ ಮೌನ, ಅದು ಇನ್ನಷ್ಟು ಗಾಢವಾಗಿತ್ತು. ಇನ್ನಷ್ಟು ಹೇಳದ ಮಾತುಗಳಿಂದ ತುಂಬಿತ್ತು. ಅಮ್ಮ ಒಂದು ರಾತ್ರಿ ಅರ್ಜುನನ ಹತ್ತಿರ ಬಂದು, "ಮಗ, ನಿನ್ನ ಅಪ್ಪನು ನಿನಗೆ ಯಾವಾಗಲೂ ಮೌನವಾಗಿ ಪ್ರೀತಿ ತೋರಿಸುತ್ತಿದ್ದಾನೆ. ಆದರೆ ಈಗ ನೀನು ಅವರಿಗೆ ಆ ಮೌನದ ಬಲವಾಗಬೇಕು. ಅವರು ಕಣ್ಣಿಗೆ ಕಾಣಿಸದ ನೋವುಗಳನ್ನು ಹೊತ್ತಿದ್ದಾರೆ. ಅವರಿಗೆ ನಿನ್ನ ಹತ್ತಿರಿಕೆಯೇ ಜೀವಾಳ" ಎಂದರು. ಅರ್ಜುನ ಆ ಮಾತು ಕೇಳಿ ಅಮ್ಮನ ಕೈ ಹಿಡಿದು, "ಹೌದು ಅಮ್ಮ, ಇನ್ನು ಇನ್ನು ಮುಂದೆ ನಾನು ಅಪ್ಪನ ನೆರಳಲ್ಲ, ಅಪ್ಪ ನನ್ನ ನೆರಳಲ್ಲಿ ನೆಮ್ಮದಿ ಕಂಡಂತೆ ಮಾಡುತ್ತೇನೆ" ಎಂದು ನಿಶ್ಚಯಿಸಿದ. ಅರ್ಜುನ ತನ್ನ ಪ್ರಾಜೆಕ್ಟ್ ಕೆಲಸವನ್ನು ಮುಂದುವರಿಸಿದರು. ಅಪ್ಪನ ಆರೈಕೆಗೂ ಹೆಚ್ಚು ಗಮನ ಕೊಡಬೇ ಕೊಡತೊಡಗಿದ. ಪ್ರತಿ ಬಾರಿ ಅಪ್ಪ ಆಸ್ಪತ್ರೆಗೆ ಹೋದಾಗ ಅವನು ಅವರ ಜೊತೆಗೆ ಇರುತ್ತಿದ್ದ. ಅವನು ಅಪ್ಪನನ್ನು ಕೇವಲ ಮೌನಿಯಾಗಿಯೇ ನೋಡದ, ಈಗ ಒಂದು ಮಗು ತನ್ನ ತಂದೆಗೆ ಹೇಗೆ ಪ್ರೀತಿ ಕೊಡುತ್ತದೋ ಹಾಗೆ ನೋಡಿಕೊಳ್ಳುತ್ತಿದ್ದ. ಒಂದು ದಿನ ಅಪ್ಪ ಕಣ್ಣೀರು ತುಂಬಿಸಿಕೊಂಡು ಹೇಳಿದರು, "ಅರ್ಜುನ, ನಾನು ನಿನ್ನನ್ನು ಬಾಲ್ಯದಲ್ಲಿ ಇಷ್ಟು ಹೊತ್ತು ಕೈ ಹಿಡಿದು ನಡೆಸಿದ್ದೆ. ಇಂದು ನಿನ್ನ ನೀನು ನನ್ನನ್ನು ಹಿಡಿದುಕೊಂಡು ನಡೆಸುತ್ತಿರುವೆ. ಇದು ನನಗೆ ಜೀವನದ ಅತ್ಯಂತ ದೊಡ್ಡ ಕೊಡುಗೆ." ಅರ್ಜುನ ಅಪ್ಪನ ಕೈ ಹಿಡಿದು, "ಅಪ್ಪ, ನೀವು ನನಗೆ ಮೌನದಲ್ಲಿ ಕೊಟ್ಟ ಶಕ್ತಿ ಇಂದಿಗೂ ನನ್ನ ಗಡುಗದ ಬಂಡೆ.
ನೀವು ನನಗೆ ತಂದೆ ಮಾತ್ರವಲ್ಲ, ನನ್ನ ಬದುಕಿನ ಆಧಾರ ಎಂದನು. ಅಪ್ಪ ನಗುಮುಖದಿಂದ ಅವನತ್ತ ನೋಡಿ ಮೌನವಾಗಿ ತಲೆಯಾಡಿಸಿದರು. ಆ ಮೌನವೇ ಮತ್ತೆ ಸಾವಿರ ಮಾತುಗಳಂತೆ ತೋಯಿತು. ಕಾಲ ಕಳೆದಂತೆ ಅರ್ಜುನ ತನ್ನ ಯೋಜನೆಯಲ್ಲಿ ಸಂಪೂರ್ಣ ಶ್ರಮ ಹೂಡಿದ. ಅವನು ಪ್ರತಿ ಅಡಚಣೆಯನ್ನು ಎದುರಿಸಿದ. ಅಪ್ಪನ ಮೌನವೇ ಅವನಿಗೆ ದಾರಿ ತೋರಿಸುತ್ತಿತ್ತು. ಅವನು ರೂಪಿಸಿದ್ದ ಆ ಯೋಜನೆ ಅಪ್ಪ ಎಂಬ ಅಪ್ಪ ಎಂಬ ಹೆಸರಿನ ಸಮಾಜ ಸೇವಾ ಕೇಂದ್ರ ಕೊನೆಗೂ ಯಶಸ್ವಿಯಾಗಿ ಪೂರ್ಣಗೊಂಡಿತು. ಅದು ಬಡವರಿಗೆ, ವೃದ್ಧರಿಗೆ, ಆಶ್ರಯವಿಲ್ಲದವರಿಗೆ, ಕನಸುಗಳನ್ನು ಕಳೆದುಕೊಂಡ ಮಕ್ಕಳ ಮಕ್ಕಳಿಗೆ ದಾರಿ ತೋರಿಸುವ ಸ್ಥಳವಾಯಿತು. ಅರ್ಜುನ ಉದ್ಘಾಟನೆಯ ದಿನ ಅಪ್ಪ ಅಪ್ಪನ ಕೈ ಹಿಡಿದು ವೇದಿಕೆಗೆ ಕರೆದುಕೊಂಡು ಹೋದ. ಜನಸಮೂಹದ ಮುಂದೆ ಅವನು ಕಣ್ಣೀರು ತುಂಬಿಕೊಂಡು ಹೇಳಿದ, ನನ್ನ ಜೀವನದಲ್ಲಿ ನಾನು ಕಂಡ ಅತ್ಯಂತ ದೊಡ್ಡ ಶಕ್ತಿ, ನನ್ನ ಕನಸಿಗೆ ಬೆನ್ನೆಲುಬಾದ ಬಂಡೆ ನನ್ನ ಪ್ರೀತಿಯ ಅಪ್ಪ. ಅವರ ಮೌನವೇ ನನಗೆ ಬೆಳಕು. ಅವರ ಮೌನವೇ ನನ್ನ ಕನಸಿನ ಜೀವಾಳ. ಈ ಕನಸಿನ ಹೆಸರು ಅಪ್ಪ, ಏಕೆಂದರೆ ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯೂ ಅವರೇ. ಜನರು ಚಪ್ಪಾಳೆ ಹೊಡೆದು ಗೌರವಿಸಿದರು. ಆದರೆ ಅಪ್ಪನ ಕಣ್ಣಲ್ಲಿ ಹೊಳೆಯುತ್ತಿದ್ದ ಆ ಮೌನದ ನಗು, ಅದು ಅರ್ಜುನನಿಗೆ ಜಗತ್ತಿನಲ್ಲೇ ದೊಡ್ಡ ಪ್ರಶಸ್ತಿ. ಆ ರಾತ್ರಿ ಅರ್ಜುನ ಅಪ್ಪನ ಹತ್ತಿರ ಕುಳಿತಿದ್ದ. ಅಪ್ಪ ನಿಧಾನವಾಗಿ ಹೇಳಿದರು, ಅರ್ಜುನ, ನನಗೆ ಕನಸುಗಳಿರಲಿಲ್ಲ ಎಂದುಕೊಂಡೆ. ಆದರೆ ನಿನ್ನ ಕನಸು ನನಗೆ ಬದುಕಿನ ಅರ್ಥ ಕೊಟ್ಟಿದೆ. ನಾನು ಈಗ ಯಾವಾಗಲೂ ಮಾತಿನಿಂದ ಹೇಳದೆ ಮೌನದಲ್ಲಿ ಪ್ರೀತಿ ಕೊಟ್ಟೆ. ಆದರೆ ನೀನು ನನ್ನ ಮೌನವನ್ನು ಶಬ್ದವಾಗಿ ಮಾಡಿದ್ದೆ. ಅರ್ಜುನ ಕಣ್ಣೀರಿನಿಂದ ತುಂಬಿಕೊಂಡು ಅಪ್ಪನ ಕೈ ಹಿಡಿದು ಹೇಳಿದ, ಅಪ್ಪ, ನಾನು ನಿಮ್ಮ ಪ್ರೀತಿ ಕಂಡದ್ದು ಮಾತಿನಲ್ಲಿ ಅಲ್ಲ, ನಿಮ್ಮ ಮೌನದಲ್ಲಿ. ನೀವು ನನಗೆ ಬಿಟ್ಟ ಕೊಡುಗೆ ಅದು ಆಸ್ತಿ ಅಲ್ಲ, ಅದು ನಂಬಿಕೆ, ಪ್ರೀತಿ ಮತ್ತು ತ್ಯಾಗ. ಅಪ್ಪ ಆ ಮಾತು ಕೇಳಿ ತಲೆಯಾಡಿಸಿದರು. ಅವರು ಮೌನವಾಗಿದ್ದರೂ ಅವರ ಕಣ್ಣೀರು ಮಾತಾಡುತ್ತಿತ್ತು. ಕೇವಲ ತಿಂಗಳುಗಳ ನಂತರ ಅಪ್ಪ ಆರೋಗ್ಯ ಮತ್ತೆ ಕುಗ್ಗಿತು. ಅರ್ಜುನ ದಿನ ರಾತ್ರಿ ಅಪ್ಪನ ಬಳಿಯೇ ಇರುತ್ತಿದ್ದ. ಅವರು ಹಾಸಿಗೆಯಲ್ಲಿದ್ದಾಗಲೂ ಅವರ ಕಣ್ಣುಗಳು ಇನ್ನೂ ಬಲವಾಗಿ ಹೊಳೆಯುತ್ತಿತ್ತು. ಅವರ ಕೊನೆಯ ಕ್ಷಣದಲ್ಲಿ ಅವರು ನಿಧಾನವಾಗಿ ಅರ್ಜುನನ ಕೈ ಹಿಡಿದು ಕಣ್ಣು ತುಂಬಿ ನೋಡಿದರು. ಮಾತು ಬರಲಿಲ್ಲ. ಆ ಮೌನವೇ ಕೊನೆಯ ಉಡುಗೊರೆ. ಅರ್ಜುನ ಕಣ್ಣೀರಿನಿಂದ ಅವರ ಕೈ ಚುಂಬಿಸಿ ಹೇಳಿದ, ಅಪ್ಪ, ನಿಮ್ಮ ಮೌನ ಎಂದಿಗೂ ನನ್ನ ಬದುಕಿನ ದೀಪವಾಗಿಯೇ ಉಳಿಯುತ್ತದೆ. ನೀವು ಇಲ್ಲದಿದ್ದರೂ ನಿಮ್ಮ ಮೌನವೇ ನನ್ನೊಳಗೆ ಜೀವಂತ. ಅಪ್ಪ ಕಣ್ಣು ಅಪ್ಪನ ಕಣ್ಣು ನಿಧಾನವಾಗಿ ಮುಚ್ಚಿಕೊಂಡವು. ಆ ಮೌನವೇ ಶಾಶ್ವತವಾಯಿತು.
ಅರ್ಜುನ ತನ್ನ ಜೀವನವನ್ನು ಮುಂದುವರಿಸಿದರು. ಪ್ರತಿಯೊಂದು ನಿರ್ಧಾರ, ಪ್ರತಿಯೊಂದು ಹೆಜ್ಜೆಯಲ್ಲೂ ಅವನು ಅಪ್ಪನ ಮೌನವನ್ನು ಕೇಳುತ್ತಿದ್ದ. ಅವನ ಯೋಜನೆ ಅಪ್ಪ ಸಮಾಜಕ್ಕೆ, ಸಾವಿರಾರು ಮಂದಿಗೆ ಬೆಳಕು ತರುತ್ತಿತ್ತು. ಆದರೆ ಅವನ ಹೃದಯದಲ್ಲಿ ಅಪ್ಪನ ಮೌನವೇ ಶಾಶ್ವತ ಸಂಗಾತಿ. ಅವನು ಯಾವಾಗಲೂ ನೆನಪಿಸಿಕೊಂಡ. ಈ ಕತೆ ಈ ಕಥೆಯ ನೀತಿ ಪಾಠ ಏನೆಂದರೆ, ಮಾತುಗಳು ಕೆಲವೊಮ್ಮೆ ಮರೆತು ಹೋಗುತ್ತವೆ, ಆದರೆ ಮೌನದಲ್ಲಿ ಹೇಳಿದ ಪ್ರೀತಿ ಎಂದಿಗೂ ಅಳಿಯುವುದಿಲ್ಲ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.